ಆತ್ಮೀಯ ಸ್ನೇಹಿತರೆ, ನಾವಿಂದು ನಾಗರ ಪಂಚಮಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಈ ಒಂದು ಹಬ್ಬವನ್ನು ಸಸಿ ನೆಡುವುದರ ಮೂಲಕ, ಹಚ್ಚುವುದರ ಮೂಲಕ ಆಚರಣೆ ಮಾಡುತ್ತಿದ್ದೇವೆ. ಮತ್ತು ಈ ಹಲಸಿನ ಸಸಿಯನ್ನು ಹೇಗೆ ಸುಲಭವಾಗಿ ನಾಟಿ ಮಾಡಬಹುದು, ಹಚ್ಚಬಹುದು ಅಂತ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತೇನೆ, ಬನ್ನಿ. ಮೊದಲು ನಿಮ್ಮ ಸುತ್ತಲೂ ಸುತ್ತಲಿರುವ ಕಸಕಡ್ಡಿಯನ್ನು ಕಿತ್ತುಕೊಳ್ಬೇಕು. ಮತ್ತು ಈ ಕಸ ಕಡ್ಡಿ ನಿಮ್ಮ ಹೊಲದಲ್ಲೇ ಹಾಕುವುದರಿಂದ ಫಲವತ್ತತೆ ಹೆಚ್ಚಾಗುತ್ತದೆ. ಆದ್ದರಿಂದ ನಾನು ಇದನ್ನು ಇಲ್ಲೇ ಹಾಕ್ತಿದ್ದೇನೆ. ನಂತರ ಒಂದು ಸಣ್ಣ ಪ್ರಮಾಣದ ಗುಂಡಿಯನ್ನ ತೆಗೆಯಬೇಕು. ಸಸಿಯನ್ನ ಅಧಿಕ ಪ್ರಮಾಣದಲ್ಲಿ ಒಳಗ ಹಚ್ಚುವುದು ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ಫಲವತ್ತಾದ ಭೂಮಿ ಮೇಲ್ಪದರದಲ್ಲಿರುತ್ತದೆ. ಈ ಸಸಿ, ಈ ಹಲಸಿನ ಸಸಿ ಮತ್ತು ನೇರಳೆ ಹಣ್ಣಿನ ಸಸಿ ಮತ್ತು ಮಾವಿನ ಸಸಿ, ಕಸಿ ಮಾಡಿದಂಥ ಮಾವಿನ ಸಸಿ ಇದು ಫೇಲ್ ಆಗಿದೆ. ಇದನ್ನು ಸ್ವತಃ ನನ್ನ ಕೈಯಾರೆ ನಾನೇ ನಮ್ಮ ಮನೆಯ ಮುಂದೆ ಬೀಜವನ್ನು ಹಾಕಿ ನಾ ಸಸಿಯನ್ನು ಅಭಿವೃದ್ಧಿಪಡಿಸಿರುವುದು. ನೀವು ನಿಮ್ಮ ಸ್ವಂತ ಕೈಯಾರೆ ನೀವು ಸಸಿಯನ್ನು ಅಭಿವೃದ್ಧಿಪಡಿಸುವುದರಿಂದ ನಿಮಗೆ ಹಣ ಉಳಿತಾಯವಾಗುತ್ತದೆ ಮತ್ತು ಗಿಡದ ಮೇಲೆ ಪ್ರೀತಿ ವಿಶ್ವಾಸ ಅಧಿಕಗೊಳ್ಳುತ್ತದೆ. ಈ ರೀತಿ ಇದನ್ನು ಅರಿದು ನಂತರ ಇದನ್ನು ನೀವು ತೆಗೆದ ಗುಂಡಿಯಲ್ಲಿ ನಿಧಾನಕ್ಕೆ ಈ ರೀತಿ ನಾಟಿ ಮಾಡಬೇಕು. ನಂತರ ಇದರ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಅಥವಾ ಹೊಲದಲ್ಲಿರುವ ಮಣ್ಣನ್ನೇ ಹಾಕಬಹುದು. ನಾನು ಇದರ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಹಾಕ್ತಿದ್ದೀನಿ. ಹಾಕಿದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಸುತ್ತಲೂ ಒತ್ತಿದರೆ ಮುಗಿಯಿತು. ಆಯ್ತು ಫ್ರೆಂಡ್ಸ್, ಇಷ್ಟೇ.
ನೋಡಿ, ಇಷ್ಟೇ ಸುಲಭವಾಗಿ ಗಿಡ ಹಚ್ಚುವುದು ಈ ರೀತಿ. ದಯಮಾಡಿ ಎಲ್ಲರೂ ಪರಿಸರವನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ಸಸಿಯನ್ನ ನಾಟಿ ಮಾಡುವುದರ ಮೂಲಕ ನೀವು ಅಭಿವೃದ್ಧಿಯನ್ನು ಮತ್ತು ಪರಿಸರವೂ ಅಭಿವೃದ್ಧಿಗೊಳಿಸಿ. VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮುಟ್ಟಿ ಹಾಗೂ ನನ್ನ ಸದಾ ವಿಡಿಯೋಗಳನ್ನು ವೀಕ್ಷಿಸುತ್ತೀರಿ. ಧನ್ಯವಾದಗಳು.